ಏಕದೇವೋಪಾಸನೆ ಬಹಳಷ್ಟು ಜನಕ್ಕೆ ಇದೊಂದು ಬಹಳ ತೊಂದರೆ ಇದೆ. ಇಷ್ಟಲಿಂಗವನ್ನು ಬಿಟ್ಟು ಅನ್ಯವನ್ನು ಪೂಜೆ ಮಾಡೋರು ಅಂತ ತಿಳ್ಕೊಂಡು ಸಾರಿ ಹೇಳ್ತಾರೆ ಶರಣರು. ಮೊದಲ ಹಂತದಲ್ಲಿ ಸ್ವಲ್ಪ ಪರ್ಮಿಷನ್ ಕೊಡ್ತಾರೆ, ಎಲ್ಲಿ ಭಕ್ತಸ್ಥದಲ್ಲಿ ಹಾಗೂ ಹೀಗೂ ಹೇಳ್ತಾರೆ, ಅಲ್ಲೇ ಜನ ಜಾಡಿಸ್ತಾರೆ. ಆ ನಂತರ ಮಹೇಶ್ವರ ಸ್ಥಳಕ್ಕೆ ಬಂದಾಗ ಕಠೋರವಾಗಿ ಹೇಳ್ತಾರೆ, ತುಂಬ ಕಠೋರವಾಗಿ ಹೇಳ್ತಾರೆ. ಏನು, ಇಷ್ಟಲಿಂಗವಿದ್ದಂತೆ ಸ್ಥಾವಲಿಂಗ ಕೆರಗುವನ ತಡೆಯದೆ ಹುಟ್ಟಿಸುವ ಶ್ವಾನನ ಗರ್ಭದಲ್ಲಿ ಅಂತಕ್ಕಂಥ ಒಂದು ಮಾತು ಹೇಳ್ತಾರೆ. ಆಯ್ತಾ? ಏನಾಗುತ್ತೆ ಅನ್ಯ ದೇವನ ಪೂಜೆನ ಬಿಟ್ಟರೆ ಏನಾಗುತ್ತೆ? ಏನೂ ಆಗೋದಿಲ್ಲ, ಇನ್ನೂ ಒಳ್ಳೇದಾಗ್ತದೆ. ಇದು ಜನರಿಗೆ ಗೊತ್ತಾಗ್ತಾ ಇಲ್ಲ, ಇದು ಒಳ್ಳೇದಾಗ್ತದೆ. ಅದನ್ನೆಲ್ಲಿ ಪ್ರಯೋಗ ಮಾಡಿ ತೋರಿಸಿದ್ರು ಬಸವಣ್ಣರು. ಅಲ್ಲಿ ಶರಣರೆಲ್ಲೂ ಕೂಡ ಬಿಟ್ಟರು, ಅನ್ಯದೇವನ ಪೂರ್ಣ ಪೂರ್ಣವಾಗಿ ಬಿಟ್ಟರು, ಏಕದೇವತ್ವ ಅಂತ ಇದ್ಕೊಂಡ್ರು, ಇಷ್ಟಲಿಂಗವನ್ನು ತಲೆ ಧರಿಸ್ಕೊಂಡ್ರು. ಅಲ್ಲಿ ಪರಿಪೂರ್ಣ ಸ್ಥಿತಿಯಿಂದ, ಅಲ್ಲಿ ಭಕ್ತಿಯಿಂದ, ಜ್ಞಾನದಿಂದ, ಅನಂತರ ಕ್ರಿಯೆಯಿಂದ, ಕಾಯಕದಿಂದ ಅಲ್ಲಿ ನೋಡ್ಕೊಂಡ್ಬಿಟ್ಟು ಅದನ್ನು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು. ಪೂಜೆ ಮಾಡ್ಕೊಂಡು ಶುರು ಮಾಡ್ಕೊಂಡು ಎಲ್ಲರೂ ಕೂಡ ಚೆನ್ನಾಗದು. ಅಲ್ಲಿ ನೆಮ್ಮದಿ ಇರ್ತಕ್ಕಂಥದ್ದು, ತೃಪ್ತಿಯಿಂದ ಜೀವನ ಜೀವನ ಮಾಡೋದು ತಿಳ್ಕೊಂಡು ನಾವು ನೋಡ್ತಾ ಇದ್ದೇವೆ. ಆ ಥರ ಒಂದು ಪ್ರಯೋಗ ಮಾಡೋದು.